ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಹೇಗೆ ನಾವು ಫೇಸ್ನ glow ಬಡಿಸ್ಕೊಬೋದು ಇನ್ಸ್ಟೆಂಟಾಗಿ ಅನ್ನೋದರಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗೇ ಈ ಕಾಫಿ ಪೌಡರ್ ಏನಿರುತ್ತಲ್ಲ, ಈ 2 ರುಪೀಸ್ ಕಾಫಿ ಪೌಡರಲ್ಲಿ ನಾವು ಇನ್ಸ್ಟೆಂಟಾಗಿ ನಮ್ಮ ಫೇಸಲ್ಲಿ glow ತರಿಸ್ಬೋದು. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋ coffeefacepack ಆಗಿರುತ್ತೆ. ಸೊ ಇದೇನಂದರೆ coffeefacepack ಹಚ್ಕೊಳ್ಳೋದ್ರಿಂದ ನಮಗೆ ಮುಖದಲ್ಲಿರೋ ಡಾರ್ಕ್ ಸ್ಪಾಟ್ಸು ಅದೆಲ್ಲನೂ ಕಡಿಮೆ ಆಗುತ್ತೆ, ಹಾಗೆಯೇ ನಮಗೆ ಇನ್ಸ್ಟೆಂಟಾಗಿ glow ಕೂಡ ಸಿಗುತ್ತೆ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಈ ಕಾಫಿ ಫೇಸ್ ಪ್ಯಾಕ್ನ ಅಂತ ನೋಡೋಣ. ಇದು ತುಂಬ ಈಸಿನೇ. ವೀಕ್ಲಿ ಒಂದು 2 ಟೈಮ್ಸ್ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟು ಸಿಗುತ್ತೆ, ಇನ್ಸ್ಟೆಂಟಾಗಿ glow ಬಂದುಬಿಡುತ್ತೆ. ಸೊ ನೀವು ಯಾವುದೇ ರೀತಿ ಪಾರ್ಟಿ ಫಂಕ್ಷನ್ ಆ ಥರ ಎಲ್ಲ ಹೋಗಬೇಕು ಅಂದಾಗ ಸಡನ್ನಾಗಿ ಫೇಶಿಯಲು ಆ ಥರ ಏನೂ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ಥರ ಇನ್ಸ್ಟೆಂಟಾಗಿ ಮನೇಲಿರುವಂತಹ ಕಾಫಿ ಪೌಡರ್ನ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಫೇಸ್ ಪ್ಯಾಕ್ನ ಹಚ್ಕೊಂಡು ಒಂದು 10 ಮಿನಿಟ್ಸ್ ಅದು ಡ್ರೈ ಆಗೋ ತನಕ ಬಿಟ್ಟು ಆನಂತರ ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ glow ಸಿಗುತ್ತೆ, ಹಾಗೆಯೇ ಬ್ರೈಟಾಗಿ ಚೆನ್ನಾಗಿ ಕಾಣಿಸ್ತೀರಾ. ಸೊ ಹಾಗೇನೆ ಸ್ವಲ್ಪ ಟ್ಯಾನ್ ಏನಾದರೂ ಆಗಿದರೆ ಅದನ್ನು ಸಹ ಈ coffeefacepack ಹಚ್ಕೊಳ್ಳೋದ್ರಿಂದ ರಿಮೂವ್ ಸಹ ಮಾಡುತ್ತೆ. ಇದು ಟ್ಯಾನ್ ರಿಮೂವಲ್ಗೂ ಒಂದು ಫೇಸ್ ಪ್ಯಾಕ್ ಆಗಿರುತ್ತೆ, ಹಾಗೆಯೇ glow ಕೂಡ ಸಿಗುತ್ತೆ. ಮತ್ತು ಡಾರ್ಕ್ ಸ್ಪಾಟ್ ಎಲ್ಲಾದರೂ ಏನಾದರೂ ಇದ್ದರೆ ಅದು ಈ ಫೇಸ್ ಪ್ಯಾಕ್ ಹಚ್ಕೊಳ್ತಾ ಬರೋದ್ರಿಂದ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಿದ್ರೆ ಟ್ರೈ ಮಾಡೋದು ಬೇಡ, ಹೋಗಿ ನಾವು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಇದು ತುಂಬ ಈಸಿಯಾಗಿರುತ್ತೆ. ಕ್ವಿಕ್ಕಾಗಿ ಈ ಕಾಫಿ ಪೌಡರ್ ಏನಾಗುತ್ತೆ ಅದನ್ನು ಪೇಸ್ಟ್ ಮಾಡಿ ಹಚ್ಕೊಂಡು 10 ಮಿನಿಟ್ಸ್ ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟು ನಮಗೆ ಸಿಗುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನ ನೋಡಿಕೊಂಡು ಬರೋಣ. ಮೊದಲಿಗೆ ನಾನಿಲ್ಲೊಂದು ಬೌಲ್ನ ತಗೊಂಡು ಅದಕ್ಕೆ ನಾನು ಇಲ್ಲಿ ಸನ್ರೈಸ್ ಕಾಫಿ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದಾದ್ರೂ ಬ್ರೂ ಕಾಫಿ ಪುಡಿ, ಯಾವುದು ಇನ್ಸ್ಟೆಂಟ್ ಕಾಫಿ ಪೌಡರ್ ಇರುತ್ತೋ ಅದನ್ನು ಯೂಸ್ ಮಾಡ್ಕೊಬೋದು. ಇಲ್ಲಿ ಎಷ್ಟು ಬೇಕೋ ಅಷ್ಟು ಕಾಫಿ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹನಿನ ಹಾಕ್ಕೊಳ್ತಾ ಇದ್ದೀನಿ. ಹನಿ ಹಾಕೋದ್ರಿಂದ ನಿಮ್ಮ ಫೇಸಲ್ಲಿ glow ಬರುತ್ತೆ, ಹಾಗೆಯೇ ಸ್ಮೂತಾಗಿ ಸಹ ಸ್ಕಿನ್ನು ಕಾಣಿಸುತ್ತೆ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಹನಿ ಹಾಕ್ಕೊಂಡಿದ್ದೀನಿ. ಹನಿ ಇಲ್ಲಾಂದರೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ವಾಟರ್ ಹಾಕ್ಕೊಬೇಕು, ಯಾಕೆಂದರೆ ನೀರಾದರೆ ಎಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ತಿಕ್ಕಾಗಿ ಕಲಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಾಗಿ ತಿಕ್ಕಾಗಿ ಕಲಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಇದು ವಾರಕ್ಕೆ ಒಂದು ಎರಡರಿಂದ 3 ಸಲ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಟ್ಯಾನು ರಿಮೂವ್ ಆಗುತ್ತೆ, ಹಾಗೆಯೇ ಇನ್ಸ್ಟೆಂಟಾಗಿ glow ಸಹ ಸಿಗುತ್ತೆ. ನಾನು ಇಲ್ಲಿ ಮಿಕ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಫೇಸ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಈ ರೀತಿಯಾಗಿ ಒಂದು ಕಡೆಯಿಂದ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಜಾಸ್ತಿ ನೀರಾಗಿ ಕಲಿಸ್ಕೊಂಬಿಟ್ರೆ ಏನಾಗುತ್ತೆ, ಎಲ್ಲ ಸೋರೋಗ್ಬಿಡುತ್ತೆ ಬಟ್ಟೆ ಮೇಲೆ, ಆಮೇಲೆ ಕರೆ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ತಿಕ್ಕಾಗಿ ಕಲಿಸ್ಕೊಂಡ್ರೆ ಈ ರೀತಿಯಾಗಿ ಕಾಣುತ್ತೆ. ಸೊ ಹಂಗೂ ಎಲ್ಲನೂ ನೀಟಾಗಿ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಸ್ಕ್ರಬ್ ಮಾಡ್ಕೊಬೋದು. ನೀವು ಶುಗರೆಲ್ಲ ಹಾಕ್ಕೊಂಡ್ರೆ, ಶುಗರು ಹಾಕ್ಕೊಂಡ್ರೆ ಸ್ಕ್ರಬ್ ಮಾಡ್ಕೊಳ್ತಾ ಬಂದರೆ ನಿಮಗೆ ಡೆಡ್ ಸೆಲ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಹೋಗುತ್ತೆ. Black heads, white heads ಎಲ್ಲ ಏನಿರುತ್ತೆ ಸೆಲ್ಸ್ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಸೊ ಹಾಗೆಯೇ ಇದು ಟ್ಯಾನು ಸಹ ರಿಮೂವ್ ಮಾಡಿಬಿಟ್ಟು ಮತ್ತು ಇನ್ಸ್ಟೆಂಟಾಗಿ ನಮಗೆ ಗ್ಲೋನ ಕೊಡುತ್ತೆ. ಇದನ್ನು ಹಚ್ಚಾದಮೇಲೆ ಒಂದು ಡ್ರೈ ಆಗೋ ಗಂಟ ಬಿಡಬೇಕು. 10 to 15 minutes dry ಆದಮೇಲೆ ನಾವು ತಣ್ಣೀರಿನಿಂದ ವಾಶ್ ಮಾಡ್ಕೊಬೇಕು ಫೇಸ್ನ. ಆವಾಗ ನೋಡಿ ಈ ರೀತಿಯಾಗಿ ಗ್ಲೋನು ಸಿಗುತ್ತೆ ನಮಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಸ್ಟೆಂಟಾಗಿ ಹೇಗೆ glow ಮಾಡ್ಕೊಬೋದು ಅಂತ, glow ಫೇಸಲ್ಲಿ ತರಿಸ್ಕೊಬೋದು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.